ಬಂಧುಗಳೇ, ಸರ್ಕಾರ ಈಗಾಗಲೇ ನಿರ್ಧಾರ ಮಾಡಿರುವ ಹಾಗೆ ನಾಳೆ ಕಾಂತರಾಜು ಅವರ ಸಮೀಕ್ಷಾ ವರದಿಯನ್ನು ಚರ್ಚೆಗೆ ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ಕ್ಯಾಬಿನೆಟು ತೀರ್ಮಾನ ಮಾಡಿರುವಂಥದ್ದು. ಈ ಕ್ಯಾಬಿನೆಟ್ಗೆ ಈ ಒಂದು ಆಯೋಗದ ವರದಿಯನ್ನು ಮಂಡಿಸಬೇಕು ಅಂತ ಹೇಳಿ ಕಳೆದ 3-4 ವರ್ಷಗಳಿಂದ ನಮ್ಮ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ನಿರಂತರವಾದಂತಹ ಹೋರಾಟಗಳನ್ನು ಮಾಡ್ತಾ ಬಂದಿದೆ. ಇದೇನು ಸುಲಭವಾಗಿ ಇದನ್ನು ಸಚಿವ ಸಂಪುಟದ ಸಭೆಗೆ ತಂದಿಲ್ಲ. ಲಕ್ಷಾಂತರ ಜನರನ್ನು ಸೇರಿಸಿ ನಾವು ಹೋರಾಟಗಳನ್ನು ಮಾಡಿದ್ದೇವೆ, ಧರಣಿಗಳನ್ನು, ಮೆರವಣಿಗೆಗಳನ್ನು ಮಾಡಿದ್ದೇವೆ. ಅದರ ಫಲವಾಗಿ ಇವತ್ತು ಸರ್ಕಾರ ಗತ್ಯಂತರವಿಲ್ಲದೆ, ಅದಕ್ಕೆ ಬೇರೆ ಮಾರ್ಗವಿಲ್ಲದೆ ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟಕ್ಕೆ ಮಣಿದು ಇವತ್ತು ಈ ಸಚಿವ ಸಂಪುಟದ ಸಭೆಗೆ ಇದನ್ನು ತಂದಿದೆ. ಅದನ್ನು ನಾವು ಸ್ವಾಗತಿಸ್ತೇವೆ.
ಕ್ಲಾಸ್ ಹಾಕ್ಬಾರ್ರಿ ಯಾರು.
ಇವತ್ತು ಇನ್ನೂ ಕೂಡ ವರದಿ ಸಮಗ್ರವಾಗಿ ಸಚಿವ ಸಂಪುಟದ ಸಭೆಯಲ್ಲಿ ಚರ್ಚೆ ಆಗಬೇಕು. ಚರ್ಚೆ ಆಗೋದಕ್ಕಿಂತ ಮೊದಲೇ ಇವರು ಯಾಕೆ ಸಭೆಗಳನ್ನು ಮಾಡ್ತಾ ಇದ್ದಾರೆ, ಇವರ ಉದ್ದೇಶಗಳು ಏನು? ಸಾಮಾಜಿಕ ನ್ಯಾಯದ ಬದ್ಧತೆ ಇರುವಂತಹ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜಕೀಯ ನಾಯಕತ್ವವನ್ನ ದುರ್ಬಲಗೊಳಿಸುವ ಪಿತೂರಿಯನ್ನು ಇವರು ಮಾಡ್ತಾ ಇದ್ದಾರೆ ಅಂತ ನಾವು ಹೇಳಬೇಕಾಗತ್ತೆ. ಬಿಜೆಪಿ ಜೊತೆ ಸೇರಿಕೊಂಡು ಕಾಂಗ್ರೆಸ್ನಲ್ಲಿರುವಂಥ ಕೆಲವರೆಲ್ಲ ಕೈ ಜೋಡಿಸ್ಕೊಂಡು ಇವತ್ತು ಸಿದ್ದರಾಮಯ್ಯನವರ ನಾಯಕತ್ವವನ್ನ ದುರ್ಬಲಗೊಳಿಸುವ ಪ್ರಯತ್ನಕ್ಕೆ ಅವರ ಕೈ ಹಾಕ್ತಾ ಇದ್ದಾರೆ. ಅದು ಸಾಧ್ಯ ಇಲ್ಲ ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ ಇವತ್ತು. ಜೊತೆಗೆ ಒಂದು ವೇಳೆ ಆ ವರದಿಯಲ್ಲಿ ಲೋಪದೋಷಗಳಿದೆ ಅನ್ನೋದು ಗೊತ್ತಾಗೋದು ಯಾವಾಗ? ಸೋರಿಕೆ ಆಗಿದೆ ಅಂತೇಳಿ ಮಾಧ್ಯಮಗಳು ಹೇಳ್ತಾ ಇದ್ದಾವೆ. ಹೇಗೆ ಸೋರಿಕೆ ಆಗುತ್ತೆ? ಈಗಾಗಲೇ BPL ಭಾರತದ ಶ್ರೇಷ್ಠ ಕೈಗಾರಿಕೆ BEL ಅದನ್ನ ಈಗಾಗಲೇ ಕ್ರೋಢೀಕರಣ ಮಾಡಿ ಅತ್ಯಂತ ಸುರಕ್ಷಿತವಾಗಿ ಅದನ್ನ ಇಟ್ಟಿದ್ರು. ಈಗ ಅದು ಬಂದು ಅದು ಸರ್ಕಾರದ ಹತೋಟಿಯಲ್ಲಿದೆ. ಈಗ IIM ಅದನ್ನ ಸರ್ಟಿಫೈ ಮಾಡಿದೆ, ಅದು ವೈಜ್ಞಾನಿಕವಾಗಿದೆ ಅಂತ ಹೇಳಿ. ಹಾಗಾದ ಮೇಲೆ ಕನಿಷ್ಠ ಸಮಾಧಾನದಿಂದ ಚರ್ಚೆ ಮಾಡುವ ಮೂಲಕ ಅದರಲ್ಲಿ ಏನು ಸಾಧಕ ಬಾಧಕಗಳಿದ್ದಾವೆ ಅನ್ನೋದನ್ನ ಸಂಪುಟದ ಸಚಿವರುಗಳಾಗಿರ್ಬೋದು ಅಥವಾ ಸಮುದಾಯಗಳ ಮುಖಂಡರುಗಳಾಗಿರ್ಬೋದು ಅತ್ಯಂತ ಸೌಹಾರ್ದತೆಯಿಂದ ನಾವು ಬಗೆಹರಿಸ್ಕೋಬೇಕಾಗತ್ತೆ.
ಯಾವ ಬಸವಣ್ಣನವರ ಹೆಸರು ಹೇಳುವಂಥವರು, ಮಹಾಕವಿ ಕುವೆಂಪು ಅವರನ್ನ ನಾವು ನೆನಪು ಮಾಡಿಕೊಳ್ತಾ ಇದ್ದೇವೆ. ಅಂಥ ಸಮುದಾಯಗಳನ್ನ ಪ್ರತಿನಿಧಿಸುವಂಥವರು ಇವತ್ತು ಈ ದುರ್ಬಲ ಜಾತಿಗಳ ಮೇಲೆ ಈ ರೀತಿಯ ದಬ್ಬಾಳಿಕೆ ಮಾಡೋದನ್ನ ಸಹಿಸಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಪ್ರಜಾಪ್ರಭುತ್ವದಲ್ಲಿ ಅವರವರ ಭಾವನೆಗಳನ್ನ, ಅವರವರ ವಿಚಾರಧಾರೆಗಳನ್ನ ಅಭಿವ್ಯಕ್ತಿಗೊಳಿಸುವ ಅವಕಾಶಗಳು ಎಲ್ಲರಿಗೂ ಇದೆ, ಅದು ತಪ್ಪಲ್ಲ. ಆದರೆ ಅದರ ನೆಪದಲ್ಲಿ ನಾವು ಬಲಾಢ್ಯರು, ನಾವು ಬೇಕಾದ್ರೂ ಮಾಡ್ಬೋದು ಅನ್ನುವಂತಹ ಈ ರೀತಿಯ ನಡವಳಿಕೆ ಇದೆಲ್ಲ, ಇದನ್ನ ಸಹಿಸಿಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಕೂಡ ನಾಳಿನ ಸಚಿವ ಸಂಪುಟದ ಸಭೆಯ ನಿರ್ಧಾರಗಳನ್ನ ನಾವು ಗಮನಿಸ್ತೇವೆ ಮತ್ತು ಅಲ್ಲಿ ಹೊರಬರುವಂತಹ ಚರ್ಚೆಯ ಮುಖ್ಯಾಂಶಗಳೇನಿದೆ ಅದರ ಆಧಾರದ ಮೇಲೆ ನಾವು ಕೂಡ ಅದು ಈ ಕರ್ನಾಟಕದ ಶೋಷಿತ ಸಮುದಾಯಗಳ ಪರವಾಗಿ ಅದು ಬರುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ. ಯಾಕಂದ್ರೆ ಅದರಲ್ಲಿ ಯಾರಿಗೂ ಏನು ಅನ್ಯಾಯ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಇದು ಸಾಮಾಜಿಕ ಮತ್ತು ಶೈಕ್ಷಣಿಕ ಇದು ಸಮೀಕ್ಷೆ, ಇದು 101 ಎಲ್ಲ ಜಾತಿಗಳ ಸಮೀಕ್ಷೆ, ಇದು ಕೇವಲ ಯಾವುದೋ ಕೆಲವು ಜಾತಿಗಳ ಸಮೀಕ್ಷೆ ಅಲ್ಲ. ಅದರಿಂದ ಆಯಾ ಜಾತಿಗಳ ಅವರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಅವರು ಹೊಂದಿರುವಂಥ ಸ್ಥಾನಮಾನಗಳು ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ನಿಜವಾಗ್ಲೂ ಯಾರು ಕಟ್ಟ ಕಡೆಯ ಮನುಷ್ಯ ಇರ್ತಾನೆ ಅವನಿಗೆ ಸರ್ಕಾರ ಯಾವ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದು ನಿರ್ಧಾರ ಆಗುತ್ತೆ. ಅದನ್ನ ಬಿಟ್ಟು ಈ ರೀತಿಯ ದಬ್ಬಾಳಿಕೆಯ ಮಾತುಗಳನ್ನು ಹೇಳ್ಕೊಂಡು ನಾವು ವರದಿ ಬಿಡುಗಡೆ ಆಗೋದಕ್ಕೆ ಬಿಡೋದಿಲ್ಲ, ಏನ್ ಈ ಮಾತುಗಳು? ಹಾಗಾಗಿ ಇದನ್ನ ನಾವು ತುಂಬಾ ಸಮಾಧಾನದಿಂದ ನಮ್ಮ ಶೋಷಿತ ಸಮುದಾಯಗಳು ಗಮನಿಸ್ತಾ ಇದ್ದೇವೆ. ಅಲ್ಲಿ ನಾಳಿನ ಸಚಿವ ಸಂಪುಟದ ಸಭೆಯ ತೀರ್ಮಾನಗಳನ್ನ ಗಮನಿಸಿ ನಮ್ಮ ಹೋರಾಟಗಳನ್ನು ಕೂಡ ನಾವು ತೀವ್ರಗೊಳಿಸ್ತೇವೆ. ಈಗಾಗಲೇ ನಾವು ಚಿತ್ರದುರ್ಗದಲ್ಲಿ ಸುಮಾರು 5-6 ಲಕ್ಷ ಜನರನ್ನ ಸೇರಿಸಿ ಸಮಾವೇಶ ಮಾಡಿದಾಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು ಬಂದಿದ್ರು. ಅಲ್ಲಿ ಅವರು ಹೇಳಿದ್ದಾರೆ, ನಾವು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ ಅಂತೇಳಿ. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ನೀವು ಘೋಷಣೆ ಮಾಡಿದ್ದೀರಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಕಾಂತರಾಜು ಆಯೋಗದ ಸಮೀಕ್ಷಾ ವರದಿಯನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತೇಳಿ. ಒಂದ್ ಕಡೆ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡ್ತೀರಿ, ಮತ್ತೊಂದ್ ಕಡೆ ಅದನ್ನ ವಿರೋಧಿಸ್ತೀರಿ ಅಂದ್ರೆ ಈ ಎಡಬಿಡಂಗಿ ನೀತಿಗೆ ಏನ್ ಹೇಳ್ಬೇಕು? ಜೊತೆ ಮನೆ ಮನೆಗೂ ಬಂದಿಲ್ಲ ಅಂತ ಹೇಳ್ತೀರಿ. ಯಾವ ಮನೆಗೆ ಬರ್ಬೇಕಾಗಿತ್ತು ಅವರು?
ಬಂದಾಗ ನೀವು ಆ ಮನೆಯಲ್ಲಿ ಇಲ್ಲದೆ ಇದ್ರೆ ಏನ್ ಮಾಡ್ಬೇಕು ನಾವು? ಇವೆಲ್ಲ ಪ್ರಶ್ನೆಗಳಿದ್ದಾವೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರ ಅವರ ಸಾಮಾಜಿಕ ವಿಚಾರಧಾರೆಗೆ ನಾವೆಲ್ಲವೂ ಕೂಡ ನಾವು ಅವರ ಪರವಾಗಿದ್ದೇವೆ, ಅವರ ಬೆನ್ನಿಗಿದ್ದೇವೆ. ಅವರು ಯಾವುದೇ ಕಾರಣಕ್ಕೂ ಈ ಎಲ್ಲ ರೀತಿಯ ದಬ್ಬಾಳಿಕೆಗಳಿಗೆ ಅವರು ಈಡಾಗಬಾರ್ದು. ಇದನ್ನ ಅವರು ಈ ಒಂದು ಸಮಾಜದ ಕಟ್ಟಕಡೆಯ ಮನುಷ್ಯನ ಹಿತಾಸಕ್ತಿ ಕಾಪಾಡೋದಕ್ಕೆ ಅವರು ಬದ್ಧರಾಗಿರ್ತಾರೆ ಅನ್ನುವಂಥ ಭರವಸೆಯೊಂದಿಗೆ ನಾವಿವತ್ತು ಸಂಪೂರ್ಣವಾಗಿ ಆ ವರದಿ ಜಾರಿ ಆಗಬೇಕು ಅಂತ ಹೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಜೈ ಭೀಮ್.